ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VR talks. ಇವತ್ತಾನೇ ಬಂದ ಒಂದು ಶಾಕಿಂಗ್ ಅಪ್ಡೇಟ್ ಬಗ್ಗೆ ನಿಮಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಾರದ ಮೊದಲನೇ ಟಾಸ್ಕ್ ಗೆದ್ದ ಜೋಡಿಗಳು ಯಾವುದು ಅಂತ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಮೊದಲನೇದಾಗಿ ಯಾರೆಲ್ಲ ಜೋಡಿ ಆಗಿದ್ದಾರೋ ಅದ್ರ ಬಗ್ಗೆ ನೋಡ್ಕೊಬರೋಣ ಬನ್ನಿ. ಸೊ ವೀಕ್ಷಕರೇ, ಏನಪ್ಪ ಒಂದು ಲೈಕ್ ಕಹಿ ಸುದ್ದಿ ಅಂದರೆ, ಲೈಕ್ ಧ್ರುವಂತ್ ಅವ್ರಿಗೆ ಲೈಕ್ ಯಾರು ಜೋಡಿ ಆಗೋಕ್ಕೆ ಒಪ್ಕೊಳ್ಳಿಲ್ಲ. ಸೊ ಅದೊಂದು ಸ್ವಲ್ಪ ಕಹಿ ಸುದ್ದಿ ಆಗುತ್ತೆ. ಲೈಕ್ ಧ್ರುವಂತ್ ಅವರು ಮಾಡಿರೋದು ತಪ್ಪೇ, ಅವರು ಒಂದು ಕಡೆ ಬಿಹೇವ್ ಮಾಡಿರೋದು ತಪ್ಪೇ. ಆದರೂ ಅವ್ರಿಗೆ ಯಾರು ಒಬ್ರು ಜೋಡಿಯಾಗಿ ಲೈಕ್ ಟಾಸ್ಕ್ನ ಆಡಿದರೆ ಅವರು ಸಹ ಚೆನ್ನಾಗಿ ಆಡಿರೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಸೊ ಇನ್ನು ನೆಕ್ಸ್ಟು ಜೋಡಿಗಳಿಗೆ ಬಂದರೆ, ಸೂರಜ್ ಹಾಗೂ ರಾಶಿಕಾ, ಮಾಳು ಹಾಗೂ ರಕ್ಷಿತಾ, ಗಿಲ್ಲಿ ಹಾಗೂ ಕಾವ್ಯ, ರಘು, ಅಶ್ವಿನಿ, ಅಭಿ, ಸ್ಪಂದನ, ರಜತ್, ಚೈತ್ರ. ಸೊ ಇವ್ರಿಷ್ಟು ಜನ ಎಷ್ಟೆಲ್ಲ ಬಾಲ್ ಕಲೆಕ್ಟ್ ಮಾಡಿದ್ರು ಅಂದರೆ, ಸೊ ಬನ್ನಿ ಹೇಳ್ತೀನಿ. ಸೂರಜ್ ಹಾಗೂ ರಾಶಿಕಾ ಅವರು ಎರಡು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಮಾಳು ಹಾಗೂ ರಕ್ಷಿತಾ ಅವರು ಎಷ್ಟಪ್ಪ ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ ಅಂದರೆ ವೀಕ್ಷಕರೇ, ಅದು ಮೂರು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಗಿಲ್ಲಿ ಹಾಗೂ ಕಾವ್ಯ ಅವರು ಸಹ ಮೂರು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ರಘು ಹಾಗೂ ಅಶ್ವಿನಿ ಅವರು ಒಂದು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಅಭಿ ಹಾಗೂ ಅಶ್ವಿನಿ ಅವರು ಸಹ ಒಂದು ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಸೊ ಅದು ಆ ವೇಳೆಗೆ, ಕಲೆಕ್ಟ್ ಮಾಡೋ ವೇಳೆಗೆ ಲೈಕ್ ಸ್ಪಂದನ ಅವ್ರಿಗೆ ತುಂಬ ಕಾಲಿಗೆ ಪೆಟ್ಟಾಗಿ ಅವರು ಮನೆಯಿಂದ ಹೊರಗೆ ಹೋಗಿದ್ದಾರೆ ವೀಕ್ಷಕರೇ. ಅವ್ರನ್ನ ಹಾಸ್ಪಿಟ್ಲ್ ಕರ್ಕೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಇನ್ನು ಚೈತ್ರ ಹಾಗೂ ರಜತ್ ಅವರು ಒಂದು ಬಾಲು ಸಹ ಕಲೆಕ್ಟ್ ಮಾಡಿದ. ಸೊ ಇದಿನ್ನೂ ಟಾಸ್ಕು ಲೈಕ್ ಕಂಪ್ಲೀಟ್ ಆಗಬೇಕು ಇನ್ನು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.